ಬಡ್ಡಿ ದರ ರಾಜ್ಯ ಸರ್ಕಾರ ಈ ರೀತಿ ಮೈಕ್ರೋ ಫೈನಾನ್ಸ್ ಮಾಡುವಂಥವರಿಗೆ ಬಡ್ಡಿ ದರ ನಿಗದಿ ಮಾಡಿದೆಯಾ? ಏನು ಬಡ್ಡಿ ದರ ನಿಗದಿ ಮಾಡಿದೆ? ಮತ್ತು ಅದನ್ನು ಮಾನಿಟರ್ ಮಾಡೋಕ್ಕೆ ಬೇಕಾದಂಥ ವ್ಯವಸ್ಥೆ ಏನಿದೆ? ಮತ್ತು ಒಂದು ವೇಳೆ ಈ ರೀತಿ ಸಣ್ಣ ಸಣ್ಣ ಸಾಲ ಕೊಡ್ತಕ್ಕಂಥವ್ರು ಸಾಲ ಕೊಡೋದು ನಿಲ್ಲಿಸಿದರೆ ಪರ್ಯಾಯ ವ್ಯವಸ್ಥೆ ಏನು? ಅದಕ್ಕೆ ನನ್ನ ಸಲಹೆ ಏನು ಅಂದರೆ, ಈ ತಿದ್ದುಪಡಿ ವಿಧೇಯಕವನ್ನು ಸ್ವಾಗತ ಮಾಡ್ತಾನೆ, ನೀವೊಂದು ಕಾರ್ಪಸ್ ಫಂಡ್ ಇಡಿ. ಆ ಕಾರ್ಪಸ್ ಫಂಡ್ ಇಟ್ಟು ಕೋಪರೇಟಿವ್ ಸೊಸೈಟಿಗಳ ಮೂಲಕ ಈ ರೀತಿ ಕಿರು ಸಾಲ ಕೊಡುವಂಥ ವ್ಯವಸ್ಥೆನ ಜಾರಿಗೆ ತನ್ನಿ. ಆವಾಗ ಶೋಷಣೆಯೂ ತಪ್ಪುತ್ತೆ. ಸರ್ಕಾರ ಕಾರ್ಪಸ್ ಫಂಡಿನಲ್ಲಿ ಸಣ್ಣ ಸಣ್ಣ ಬೀದಿ ಬದಿ ವ್ಯಾಪಾರ ಮಾಡೋರಿಗೆ ಅವ್ರ ನೆರವಿಗೆ ಬಂದಂಗೂ ಆಗುತ್ತೆ. ಇಲ್ಲದೇ ಇದ್ದರೆ ಇವರೆಲ್ಲ ಫೈನಾನ್ಸ್ ಕೂಡ ನಿಲ್ಲಿಸಿದ್ರು ಅಂತ ಇಟ್ಕೊಳ್ಳಿ. 1,000 ರೂಪಾಯಿ ಬೆಳಗ್ಗೆ ಸಾಲ ತಗೊಂಡು 1,500 ದುಡ್ಕೊಂಡು 100 ರೂಪಾಯಿ ಬಡ್ಡಿ ಕಟ್ಕೊಂಡು ಹೋಗ್ತಿರ್ತಾನೆ ಅವನು. ಅವ್ನು 400 ರೂಪಾಯಿ ದುಡ್ಕೊಂಡು ಮನೆಗೆ ಹೋಗ್ತಿರ್ತಾನೆ. ಅವ್ರಿಗೆ ಪರ್ಯಾಯ ಸಾಲದ ವ್ಯವಸ್ಥೆ ಏನು? ಆ ಪರ್ಯಾಯ ಸಾಲಕ್ಕೆ ಏನಾದ್ರು ಚಿಂತನೆ ನಡೆಸಿದೆಯಾ? ಈ ಬಗ್ಗೆನೂ ಯೋಚನೆ ಮಾಡಿ. ಇಲ್ಲದೇ ಇದ್ರೆ ನಾವು ಒಂದು ಕಡೆ ಮಾತ್ರ ಇವ್ರನ್ನ ಬಾಗ್ಲಾಕಿ ಕೊನೆಗೆ ಕೊಟ್ಟವನು ಕೋಡಂಗಿ ಇಸ್ಕೊಂಡವನು ವೀರಭದ್ರ ಅಂತ ಹಳೆ ಕಾಲದ ಗಾದೆ ಮಾತು. ಕೊಟ್ಟವನು ಕೋಡಂಗಿನೇ ಮಾಡಬಾರ್ದು. ನಾವು ಕೊಟ್ಟವನು ಕೋಡಂಗಿಯೂ ಆಗಬಾರ್ದು, ಇಸ್ಕೊಂಡವನು ವೀರಭದ್ರನು ಇವನಿಗೂ ಜವಾಬ್ದಾರಿ ಇದೆ ಸಾಲ ತೀರಿಸ್ಬೇಕಾದ್ರೆ. ನಮ್ದು ಇರೋದೇನು ಮಿತಿ ಮೀರಿದ ಬಡ್ಡಿ ನಿಯಂತ್ರಣಕ್ಕೆ ಮಾತ್ರ ನಮ್ಮ ಕಾಯ್ದೆ ಸೀಮಿತ ಆಗಬೇಕು. ಆಗ ಆ ದೃಷ್ಟಿಯಲ್ಲಿ ಪರ್ಯಾಯ ವ್ಯವಸ್ಥೆ ಏನು, ಆ ಬಗ್ಗೆನೂ ಚಿಂತಿಸಬೇಕು ಅಂತ ನನ್ನ ವಿನಂತಿ.
ಸಚಿವರು.
ಮಾನ್ಯ ಸಭಾಧ್ಯಕ್ಷರೇ, ಗೌರವಾನ್ವಿತ ಸದಸ್ಯರುಗಳು ಹೇಳಿರ್ತಕ್ಕಂಥ ಸಲಹೆಗಳನ್ನೆಲ್ಲ ಕೂಡ ಗಮನದಲ್ಲಿದೆ. ಇದು ತಾವು ಹೇಳ್ತಕ್ಕಂಥ ಸಮಸ್ಯೆ ನಿನ್ನೆ ಮೊನ್ನೆ ಉದ್ಭವ ಆಗಿರ್ತಕ್ಕಂಥದ್ದಲ್ಲ, ಇದು ನಿರಂತರವಾಗಿ ಹಿಂದಿನಿಂದಲೂ ಕೂಡ ಬಂದಿರತಕ್ಕಂಥದ್ದು. ಆ ಸಮಸ್ಯೆಗಳಿಗೋಸ್ಕರನೇ ಈ ಕಾಯ್ದೆಗಳನ್ನು ಬಂದಿದ್ದು. ಇದರಲ್ಲಿ ಯಾರು ಲೈಸೆನ್ಸ್ ತೆಗೆದುಕೊಂಡು ವ್ಯವಹಾರ ನಡೆಸ್ತಾರೆ ಅವರು ಈ ಕಾನೂನಿನಲ್ಲಿ ನಾವು ಬಡ್ಡಿಯನ್ನು ನಿಯಂತ್ರಣ ಮಾಡ್ತಕ್ಕಂಥದ್ದಕ್ಕೆ ತಾವು ಕೇಳ್ದಂಗೆ ಹಿಂದೆ 2003ರಲ್ಲಿ in exercise of the powers conferred by subsection 1 of the section 28 of the Money Lenders Act 1961, in supersession of all previous orders or notification in this behalf, the Government of Karnataka hereby fix the following maximum rates of interest. ಎಷ್ಟಪ್ಪ ಅಂತ ಹೇಳಿದ್ರೆ in respect of secured and unsecured ಲೋನ್ಸ್ಗೆ ಅಂತ ಹೇಳಿದ್ದಾರೆ. ಸೆಕ್ಯೂರ್ಡ್ ಲೋನ್ಸ್ಗೆ ಹಿಂದೆ 2003ರಲ್ಲಿ ಸರ್ಕಾರಿ ಆದೇಶ ಇರ್ತಕ್ಕಂಥದ್ದು ಸೆಕ್ಯೂರ್ಡ್ ಲೋನ್ಸ್ಗೆ 14% ಇಟ್ಟಿದ್ದಾರೆ. ಮತ್ತು ಅನ್ಸೆಕ್ಯೂರ್ಡ್ಗೆ 16%ವರೆಗೂ ಮ್ಯಾಕ್ಸಿಮಮ್ ನೀವು ಚಾರ್ಜ್ ಮಾಡಬಹುದು ಅಂತ. ನನ್ನ ಪ್ರಕಾರ ಇದು ಕೂಡ ಜಾಸ್ತಿದೆ. ನನಗೆ ಇದು ಇತ್ತೀಚೆಗೆ ಗಮನಕ್ಕೆ ಬಂದಿದೆ, ಅದನ್ನು ಕೂಡ ನಾನು ಮುಂದೆ ರಿವೈಸ್ ಮಾಡಿ. ನಾವೆಲ್ಲ ಹಳ್ಳಿಗಳಲ್ಲೆಲ್ಲ ಮಾತಾಡೋದ್ರಿಂದ ಧರ್ಮದ ಬಡ್ಡಿ ತಗೊಳಪ್ಪ ಅಂತ ಹೇಳ್ತೀವಿ. ಧರ್ಮದ ಬಡ್ಡಿನೇ 1 ರೂಪಾಯಿ.
12, 12, 12, 1%. ಧರ್ಮದ ಬಡ್ಡಿ ಅಂದರೆ 1 ರೂಪಾಯಿ, 1 ರೂಪಾಯಿ ಅಂದರೆ 12%. ಅದು ನಾವು ಹಳ್ಳಿನಲ್ಲಿ ಲೇವಾದೇವಿ ಮಾಡೋರು, ನಾವು ಸಾಲ ತಗೊಂಡಿದ್ದೀವಿ, ತಗೊಳ್ಳೋ ನಾವು ಕೊಟ್ಟಂಥದ್ದು ಅದು ಅಲ್ಲಿಗೆ ಇಳಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಚಿಂತನೆಯೂ ಕೂಡ ಇದೆ. ಆದರೆ ಇದೆಲ್ಲ ಎಲ್ಲಿ ಅಂತ ಹೇಳಿದ್ರೆ, ನಮ್ಮ ನವೀನ್ ಅವ್ರು ಹೇಳ್ದಂಗೆ ಈ ಖಾಸಗಿಯವರು ಯಾವುದೇ ಲೈಸೆನ್ಸ್ ಇಲ್ಲ, ಯಾವುದೇ ಅವ್ರ ಮೇಲೆ ನಮ್ಮ ಕಂಟ್ರೋಲ್ ಇರೋದಿಲ್ಲ, ಏನಿಲ್ಲ. ಖಾಸಗಿಯವರು ಅನ್ಆಥರೈಸ್ಡ್ ಆಗಿ ಸಾಲ ಸೌಲಭ್ಯಗಳನ್ನು ಕೊಡುವಂಥದ್ದು. ಬೆಳಗ್ಗೆ 900 ರೂಪಾಯಿ ಕೊಡ್ತಾರೆ, ಸಾಯಂಕಾಲಕ್ಕೆ 1000 ರೂಪಾಯಿ ಇಸ್ಕೊಳ್ತಾರೆ. ಇವ್ರದ್ದು ಕಾಟ, ಈ ಕಾಟ ತಪ್ಪಿಸ್ಬೇಕು ಅಂತೇಳಿ ಅವ್ರೇನಾದರೂ ಕೊಡಲಿಲ್ಲ ದುಡ್ಡು ಅಂತ ಹೇಳಿದ್ರೆ ಅವ್ರ ಮನೆ ಹತ್ರ ಹೋಗೋದು, ಮನೆ ಹತ್ರ ಗುಂಪು ಹುಡ್ಕೊಂಡು ಅಥವಾ ಯಾರೋ ಮುಸಲ್ಮಾನ್ ಕರ್ಕೊಂಡು ಹೋಗಿ ಅವರಿಗೆ ಅಸಹಾಯಕರಿಗೆ ಬಲವಂತವಾಗಿ ವಸೂಲಾತಿ ಮಾಡ್ತಕ್ಕಂಥದ್ದು, ಇಲ್ಲ ಅಂದರೆ ಅವ್ರ ಮನೇಲಿ ಇರ್ತಕ್ಕಂಥ ವಸ್ತುಗಳನ್ನು ತೆಗೆದುಕೊಂಡು ಬರ್ತಕ್ಕಂಥದ್ದು, ಈ ರೀತಿ ಏನು ಬಲವಂತದಲ್ಲಿ ಎಕ್ಸಾರ್ಬಿಟೆಂಟ್ ರೇಟ್ ಆಫ್ ಇಂಟ್ರೆಸ್ಟನ್ನು ಹಾಕಿ ಅವರಿಗೆ ಕಿರುಕುಳ ಕೊಡ್ತಾರಲ್ಲ, ಅದು ಆಗಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಈ ಒಂದು ಶಿಕ್ಷೆಯ ಅವಧಿಗಳನ್ನು ಏನು 61ನೇ ಆ್ಯಕ್ಟ್ ಬಂದಾಗ ಮಾಡಿದಂಥದ್ದು 1000 ರೂಪಾಯಿ ಫೈನು, 6 ತಿಂಗಳು ಸಜಾ, ಇವೆಲ್ಲ ಏನಿತ್ತಲ್ಲ, ಅದನ್ನು ಈಗ ನಾವು ಅದನ್ನು ಹೆಚ್ಚಿಸ್ತಕ್ಕಂಥ ಕೆಲಸ ಮಾಡಿದ್ದೇವೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.